ಕೇಂದ್ರ ಸರ್ಕಾರದ ಮಾರ್ಗಸೂಚಿಯನ್ವಯ ಹಾವೇರಿ ತಾಲೂಕಿನ ಕಾಟೇನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಿನ್ನೆ ಆರೋಗ್ಯ ಮೇಳ ಆಯೋಜಿಸಲಾಗಿತ್ತು. ಆರೋಗ್ಯ ಮೇಳದ ಅಂಗವಾಗಿ ಕಾಟೇನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವಿಭಾಗ ತಜ್ಞ ವೈದ್ಯರು ಗ್ರಾಮಸ್ಥರ ಆರೋಗ್ಯ ತಪಾಸಣೆ ನಡೆಸಿದರು.
ಇದು ಊಟ ಅಂದ್ರೆ ಬೆಳಗ್ಗೆ ಒಂದು, ರಾತ್ರಿ ಒಂದು.
ಸಹಕಾರ ಮಾಡಬೇಕು. ಮತ್ತು ಇದರಿಂದ ಜನರಿಗೆ ಯಾವುದೋ ಒಂದು ಕಾಯಿಲೆ ಬಾರದಂಗೆ ತರಬೇಕು.
ದೂರದರ್ಶನದೊಂದಿಗೆ ಗ್ರಾಮಸ್ಥ ಹುಲಗಪ್ಪ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ತಜ್ಞ ವೈದ್ಯರಿಂದ ಎಲ್ಲಾ ರೀತಿಯ ತಪಾಸಣೆ ಮಾಡಲಾಗುತ್ತಿದೆ.
ಸಾರ್ವಜನಿಕರಲ್ಲಿ ಮತ್ತೊಂದು ವಿನಂತಿ ಏನಪ್ಪಾ ಅಂದ್ರ, ತಕ್ಷಣ ಏನಾದರೂ ಕೂಡ ಸಂಬಂಧಪಟ್ಟಂತ ಆರೋಗ್ಯ ಕೇಂದ್ರ ಆಗಿರ್ಬೋದು ಮತ್ತು ಜಿಲ್ಲಾ ಆರೋಗ್ಯ ಕೇಂದ್ರ ಆಗಿರ್ಬೋದು, ಸಂಬಂಧಪಟ್ಟಂತ ಆಶಾ ಕಾರ್ಯಕರ್ತರಾಗಿರ್ಬೋದು, ಇವರು ಸಂಪರ್ಕಿಸಿ ಈಗಾಗಲೇ ಮತ್ತು ಹೆಚ್ಚು ಹೆಚ್ಚು ಮತ್ತು ಶುಗರು, BP ಹಲವಾರು ಕಾಯಿಲೆಗಳು ಇವತ್ತು ಜನರಿಗೆ ಅಂಟ್ಕೊಂಡಿರೋದ್ರಿಂದ ಈಗಾಗಲೇ ಒಂದು 30 ವರ್ಷದ ಅಗತ್ಯನ ಶುಗರು ಮತ್ತು BP ಇವನ್ ಚೆಕ್ ಮಾಡಿಸಬೇಕು.
ಈ ಆರೋಗ್ಯ ಮೇಳವನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ತಕ್ಷಣ ಅವರ ಆರೋಗ್ಯವತ್ತು ಕಾಪಾಡಬೇಕು.
ನಾನಿಲ್ಲಿ ಸುಮಾರು ಟೈಮಿಂದ ಬರ್ತಾ ಇದ್ದೆ ಚಿಕಿತ್ಸೆಗೆ ಅಂತ ಹೇಳಿ.
ಗ್ರಾಮಸ್ಥರಾದ ರೂಪಾ, ಆಯುಷ್ಮಾನ್ ಭಾರತ ಯೋಜನೆಯಡಿ ಎಲ್ಲಾ ರೀತಿಯ ಚಿಕಿತ್ಸೆ ಸೌಲಭ್ಯಗಳು ದೊರೆಯುತ್ತಿದ್ದು, ಉತ್ತಮ ಚಿಕಿತ್ಸೆ ಪಡೆಯಬಹುದಾಗಿದೆ.
ಇನ್ನು ಮುಂದೆ ಪ್ರತಿ ಮಂಗಳವಾರ ಮತ್ತೆ ಕ್ಯಾಂಪ್ ಮಾಡೋದಾಗ್ಲಿ, ನಮ್ಗೆ ಈಗ ಇವತ್ತಿಂದ ಸ್ಟಾರ್ಟ್ ಆಗಿದೆ ಅಂತೆ ಆಯುಷ್ಮಾನ್ ಭಾರತದ ಅಡಿ ಸೌಲಭ್ಯಗಳು, ಅದನ್ನು ಉಪಯೋಗ ಮಾಡ್ಕೊಳ್ತೀವಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗರ್ಭಿಣಿಯರಿಗೆ ಉತ್ತಮ ಚಿಕಿತ್ಸೆ ದೊರೆಯುತ್ತಿದೆ ಎಂದರು.
ಮತ್ತೆ ಮುಂದೆ ಏನಾದ್ರು ಸಮಸ್ಯೆ ಇದ್ರು ಈಗ ಹೆಚ್ಚಿನ ಡಾಕ್ಟರ್ಗಳು ಬರ್ತಾರಂತೆ ಇಲ್ಲಿ. ನಮಗೆ ಚಿಕಿತ್ಸೆ ತಗೊಂಡು ನಾವು ಮುಂದೆ ಹೋಗೋದು ತಪ್ಪುತ್ತೆ. ನಾವು ಒಂದು ಯಾವುದೇ ಕಾಯಿಲೆಗಾದ್ರೂ ಇಲ್ಲೇ ಪ್ರಥಮ ಚಿಕಿತ್ಸೆ ಪಡಿಬಹುದು ಅಂತ, ನಮ್ಗೆ ಎಲ್ಲೂ ಹುಡುಕೋ ಅವಶ್ಯಕತೆ ಇರಲ್ಲ ಅಂತ ಅನಿಸ್ತದೆ.
ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಒಂದು ಟೀಮ್ನ, ಅಂದ್ರೆ ಎಲ್ಲ
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ರಾಜೇಶ್ ಸುರಗಿಹಳ್ಳಿ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆ ಹಮ್ಮಿಕೊಳ್ಳಲಾಗಿದೆ. ಜನರಲ್ಲಿ ಆರೋಗ್ಯ ಕುರಿತು ನಿರಂತರವಾಗಿ ಜಾಗೃತಿ ಮೂಡಿಸಲಾಗುತ್ತಿದೆ. ಸಾರ್ವಜನಿಕರು ಆರೋಗ್ಯ ತಪಾಸಣೆಯ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಯಜಮಾನರಿಗೆ ಕ್ಯಾಟ್ರಾಕ್ಟ್ ಪರಿ ಆಪರೇಷನ್ ಮಾಡಿ.